और कुछ चाहिए क्या? खाओ. और कुछ चाहिए क्या? खाओ. और कुछ चाहिए क्या? खाओ ಅಂತಾನ ತಿನ್ನಿಸ್ತಾನ, ತಿಂತಾನ, ತಿಂತಾನ, ತಿಂತಾನ. ಮುಂದೆ ಪೂರಾ ಮುಗೀತ್ರಪ್ಪ. ಒಂದು ಕುಕ್ ಕುಕ್ಕರ್ದು ಇಟ್ಟಿದ್ರು ಮಗ್ಲ, ಆ ಕುಕ್ಕರ್ನಾಗ ಅದನ್ನ ಹಾಕಿದ್ರ, ಮತ್ತೆ ಎದಕ್ಕೆ ತಂದ್ರೆ ಗೊತ್ತಿಲ್ಲ, ಆದ್ರೆ ಹಾಕಿದ್ರು. ಮತ್ತೆ ಖಲಾಸ್ ಆತು, ಮತ್ತೆ ನೀರಾಗಿಟ್ರು, ಐದು ನಿಮಿಷ ಅನ್ನ ಆತು. ಮತ್ತೆ ಆ ಕುಕ್ಕರ್ನಾಗ ಏನ ಇದನ್ನ ಸಾಮಗ್ರಿ ಹಾಕಿದ್ರು ಅವರು, ಒಗ್ಗರಣೆ ಕುಡಿದು ಅದನ್ನ ಕುಡಿಸಿದ್ರು, ಮತ್ತೆ ಹಾಕಿದ್ರು. ಎರಡು ಸರಿ ಮಾಡ್ಯಾರ ಇಬ್ಬರಿಗೆ. ಮತ್ತೆ ಏಳು ಜನ ಕುಂತಾರ ಮಗ್ಲ. ಮುಂದೆ ಹೇಳ್ತೇನೆ, ತಿನ್ನೋದು ಮುಗೀತು, ಕೈ ತಕ್ಕೊಂಡ್ರು, ಹಿಂಗೆ ಬಂದರು, ಉಗ್ಗಿ ಹಿಂಗೆ ಮಾಡಿ ಕೊಳ್ಳು ತಿಂದಿದ್ದೆಲ್ಲ ವಾಂತಿ ಮಾಡ್ಕೊಂಡ್ಬಿಟ್ರು, ವಾಂತಿ ಮಾಡ್ಕೊಂಡ್ಬಿಟ್ರು ಇಬ್ರು, ವಾಂತಿ ಮಾಡ್ಕೊಂಡ್ಬಿಟ್ರು. देखो और एक बार पूछे तो ऐसा ही हालत होगा. ಮಾತಾಡಕತ್ತಾರ. और एक बार ऐसा पूछे तो यही हालत होगा तुम्हारा. ನಾನು ಹುಚ್ಚಿಡಿತಿದ್ದು, ಯಾರಿಗೂ ಮಾತಾಡಕತ್ತಾರೆ ಅಂತ ತಿಳ್ಕೊಂಡ್ರು. ಮನಸ್ಸಿನ ಕೂಡ ಮಾತಾಡಕತ್ತಾರ ಅವರು. ಬೇಕಂತಿದ್ದಿಲ್ಲ, ತಿಂದಿಲ್ಲ, ತಿಂದಿಲ್ಲ, ಇನ್ನೊಮ್ಮಿಂದ ಬೇಕಂತ ಕೇಳ ಪಲಾವ್, ಹಿಂಗಾಗತ್ತೆ ನಿಮ್ಮ ಪರಿಸ್ಥಿತಿ. ಏನ್ರಿ ಅದು? ನಮ್ಮ ಮನಸ್ಸಿನ ಸೊಕ್ಕು ಮುರಿಯಾಕ ಯೋಗಿಗಳು ಮನುಷ್ಯನ ಸೊಕ್ಕು ಮುರಿಯಾಕ ಮಾತಾಡಕತ್ತಾರ. ಅವ್ರ ಏಕ್ ಬಾರ್ ಪೂಛೆ देखो तुम्हारे हालत ऐसा ही होता है. पूछो चाहिए ना और कुछ चाहिए क्या? ನಗೋಣ ಚಲೋ. ಹಿಂಗ ನಮಗೆ ನೋಡ್ಲಿಕ್ಕೆ ಹುಚ್ಚ ನನಗೆ ಗೊತ್ತಾಗ್ತದ, ಯಾರಿಗೆ ಹೇಳಕತ್ತಾರೆ, ಯಾರಿಗೂ ಮಾತಾಡಕತ್ತಾರೆ ಅಂತ ತಿಳ್ಕೊಂಡು ಗೊತ್ತಾಗ್ತದೆ. ನಿಮ್ಮಂಥವ್ರು ಯಾರು ತಗೋದಿಲ್ಲ ಅದು. ಹೌದು, ಹಿಂಗದ ರೀ. ಬದ್ರಿನಾಥ, ಕೇದಾರ್ನಾಥ, ಭೀಮ್ಥಲ್, ಒಬ್ಬ ಅಲ್ಲಿ ವಾಸುಕಿ ತಾಲಾಬ್, ಏನು ಎಲ್ಲ ಹಿಮಾಲಯ ನನ್ನ ತವ್ರ ಮನೆ ಆದಂಗೆ ಆಗಿತ್ತು. ಆ್ಯಕ್ಚುಲಿ ಜಳಿತಿತ್ತು. ಪ್ರತಿ ವರ್ಷ ನಂದು, ನಾ ಕಾಲೇಜಿನ ಪ್ರಾಧ್ಯಾಪಕ ಇದ್ದೆ, ಸಾಲಿ ಸೂಟಿ ಬಿಡೋದು ನಾಲ್ಕು ತಿಂಗಳು ಅಲ್ಲೇ ಫುಲ್ ಅಡ್ಡಾಡಿದ್ದೆ ಅಡ್ಡಾಡಿದ್ದೆ. ಕೈಯಾಗ ರೊಕ್ಕ ಇಲ್ಲ, ಬಡತನದ ತೀರ ಬಡತನದ ಸ್ಥಿತಿಯೊಳಗೆ ನಾನು ಎಲ್ಲ ಮಾಡ್ತಿದ್ದು. ಕೈಯಾಗ ರೊಕ್ಕ ಇಲ್ಲ, ರಿಸರ್ವೇಷನ್ ಮಾಡಕ್ಕೆ ರೊಕ್ಕ ಇಲ್ಲ, ಎಲ್ಲ ಆಶ್ರಮಕ್ಕೆ ಹಾಕುದು. ಆಶ್ರಮ ಸ್ಥಾಪನೆ ಮಾಡಿದ ಮೇಲೂ ಸುತ್ತ ಒಟ್ಟು ನಮಗೆ ರೊಕ್ಕದ ಬರೀ ಏನು ಅಡ್ಜಸ್ಟ್ಮೆಂಟ್ ಮಾಡೋದು, ರೊಕ್ಕ ಸಾಕಮಿದ್ದಾಗ ಕಟ್ಕೊಂಡ್ ಬಂದಿನಿ ಇವನ್ನ. ರೊಕ್ಕನ ಕೈಯಾಗಿಲ್ಲ, ದೇವ್ರು ಹೆಂಗೆ ಕೊಟ್ಟನೋ ನಾ ಹೆಂಗೆ ಮಾಡಿದ್ನ. ನಾ ಏನು ಬೆಳ್ಳಿ ಚಮಚ ಬಾಯಾಗಿಟ್ಟು ಹುಟ್ಕೊಂಡದವಲ್ಲ. ನಮ್ಮಪ್ಪ ಒಬ್ಬ ಕ್ಲಾರ್ಕ್ ಒಂದು ಇದ್ರೊಳಗೆ, ಆದ್ರೆ ಎಷ್ಟು ನಮಗೆ ಶ್ರೀಮಂತ ವಿದ್ಯೆ ಕೊಟ್ಟನಪ್ಪ ಅಂದ್ರೆ ಹಂಗೆ ಬೆಳೆಸಿದ್ರು. ಅದು ಕೈಯಾಗ ರೊಕ್ಕ ಇಲ್ಲ, ಇದನ್ನ ಮಾಡಿದಾಗ ರೊಕ್ಕ ಇಲ್ಲ, ಆಶ್ರಮದಾಗ ಅಡ್ಡಾಡ್ಬೇಕಾದ್ರೆ ರೊಕ್ಕ ಇಲ್ಲ, ಹಿಮಾಲಯಕ್ಕೆ ಹೋಗ್ಬೇಕಾದ್ರೆ ರೊಕ್ಕ ಇಲ್ಲ, ರೈಲ್ವೆ ರಿಸರ್ವೇಷನ್ ಮಾಡಕ್ಕೆ ರೊಕ್ಕ ಇಲ್ಲ. ಎಷ್ಟು ಮಜಾ ಮಜಾ ನನ್ನ ಜೀವನ ಮಾಡಿನಪ್ಪ ಅಂದ್ರೆ ಅಂಥ ಅಂಥ ಇದ್ರೊಳಗೆ ಅಡ್ಡಾಡಿ ನಾನು.
ನಡ್ಕೊಂತ ಮಕ್ಕೊಂಡಿದ್ದು. ನನಗೆ ಲಾಜಿಂಗ್ ಮಾಡಕ್ಕೆ ರೊಕ್ಕಿದ್ದಿಲ್ಲ, ಲಾಜಿಂಗ್ ಮಾಡ್ಬೇಕಲ್ಲ ಸಿಕ್ಕಾಪಟ್ಟೆ. ನನಗೇನು ಒಂದು ದೇವ್ರಿಗೆ ಇದನ್ನು ಕೊಡ್ತಿದ್ದ. ಅಲ್ಲೇ ಒಂದು ಒಂದು ಲಾಸ್ಟ್ ಸ್ಟೇಷನ್ ಹೋಗಿದ್ದೆ, ಎಲ್ಲಿ ಟ್ರೈನ್ ನಿಲ್ತದೆ ಅಲ್ಲಿ ಲಾಸ್ಟ್ ಸ್ಟೇಷನ್. ಅಲ್ಲಿ ಒಂದೊಂದು ಒಂದೊಂದು ಪೊಲೀಸ್ ಸ್ಟೇಷನ್ ಇದ್ದಿದ್ದು. ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ಪೊಲೀಸರು ಕೂಡ ಇದು ಮಾಡ್ಕೊತಿದ್ದೆ ದೋಸ್ತಿ. ನನ್ನ ಲಗೇಜ್ ಎಲ್ಲ ಅಲ್ಲೇ ಇಟ್ಟು ಅದಾಗ ಮಕ್ಕೊಂತಿದ್ದೆ. ಪೊಲೀಸ್ ಸ್ಟೇಷನ್ ಮುಕ್ಕೊಂಡು ಸೇಫ್ಟಿ ಅಲ್ಲ, ಮತ್ತು ಪೊಲೀಸ್ ಸ್ಟೇಷನ್ ನನ್ನ ತುರಿಗೆ ಅಂಥವ್ರು ಎಲ್ಲಿ ಬೇಕು ಅಡ್ಡಾಡ್ಬೋದು, ಎಲ್ಲಿ ಬೇಕು ಅಡ್ಡಾಡ್ಬೋದು ನೀವು.
ಒಟ್ಟು ಹಿಮಾಲಯ ಹೋಗಿ ಬರ್ಬೇಕು, ಹಿಮಾಲಯಕ್ಕೆ ಹೋಗಿ ಬರ್ಬೇಕು ಒಟ್ಟು.
ಹಾಂ, ಅದ್ಭುತ ರೀ. ಒಮ್ಮೆ ಹೋಗ್ಬಾರ್ದು, ನೋಡಿದ್ರೆ ಬರೀ ಅದನ್ನ ಕಣ್ಣಾರೆ. ಭೂಮಿ ಮೇಲಿನ ಸ್ವರ್ಗ, ಭೂಮಿ ಮೇಲಿನ ಸ್ವರ್ಗ ರೀ ಅದು. ಅಲ್ಲಿ ಯಾಕೆ ಶಿವ ಮ ಶಿವ ಪಾರ್ವತಿ ಅದಾರ ಅಂತ ಹೇಳ್ತಾರಪ್ಪ ಅಂದ್ರೆ ಅದಕ್ಕೊಂದು ಮಹತ್ವದ ಅಲ್ಲಿ. ಮನಸ್ಸು ತುಂಬಿ ಬರ್ತದೆ ರೀ, ಧನ್ಯತಾ ಭಾವ ಬರ್ತದೆ, ಧನ್ಯತಾ ಭಾವ. ಅಲ್ಲಿ ಸಾಧುಗಳು ಸನ್ಯಾಸಿಗಳು ಏನು ಏನು ಎಲ್ಲ. ಬಟ್ ನಾ ಯಾಕೆ ಹೋಗೋದು ಬಿಟ್ಟನಪ್ಪ ಅಂದ್ರೆ ಕೆಲವೊಂದಿಷ್ಟು ಘಟನಾ ಅದು. ಈ ಹಿಮಾಲಯ ಬದಲಾಗಿತ್ತು. ಅಲ್ಲಿ ಬರೀ ಚೈನಿ ಹೊಡ್ಯಾಕೆ ಬರ್ತಾರೆ, ಸೆರೆ ಕುಡಿಯಾಕೆ ಬರ್ತಾರೆ ಅಲ್ಲಿ. ಈಗ ಸೆರೆ ಕುಡಿತಾರೆ, ಅಲ್ಲಿ ಬಂದು ಪಾರ್ಟಿ ಮಾಡ್ತಾರೆ, ಎಲ್ಲಿ ಬೇಕಲ್ಲಿ ಬಾಟ್ಲಿ ಬೀಳಕತ್ತಾರೆ. ಇದು ನನಗೆ ಶಾಕ್ ಆಯ್ತು. ಇದು ಇಲ್ಲಿ ಬಂದು ಇಂಥ ಮಾಡ್ತಾರಲ್ಲ ರಾಕ್ಷಸರು ಸುಳಿ ಮಗ, ಇವ್ರಿಗೇನು ಅನ್ಬೇಕು? ನನ್ನ ಕೈಗೆ ಏನದ ಮಾಡಬೇಡ್ರಪ್ಪ ಅಂತ ಹೇಳಕ್ಕೆ ಅಧಿಕಾರ ಅದ? ನಾನು ಮರ ಮರ ಮರಗ್ತೀನಿ, ಸುಮ್ಮನೆ ಯಾಕೆ ತಲೆ ತಾಪ ಮಾಡ್ಕೋಬೇಕಂತ ತಿಳ್ಕೊಂಡು. ಈಗ ಅಲ್ಲೂ ಸೊಲೆ ಕೊಲೆ ಇದು ಏನು ವಂಚನೆ ಶುರು ಆಗಿರ್ತದೆ, ಸುಲಿಗೆ ಶುರು ಆಗಿರ್ತದೆ. ಐದು ರೂಪಾಯಿ ರುದ್ರಾಕ್ಷ ಐದು ಸಾವಿರ ರೂಪಾಯಿಗೆ ಮಾರ್ತಾರೆ. ಅದು ಇದು ಹೇಳಿ ನಿಮ್ಗೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ತಿಳ್ಕೊಂಡು ಎಲ್ಲ ಸುಲಿಗೆ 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 ಸುಲಿಗೆ. ಹೌದಾ? ನಾ ಹೇಳಿದ್ನಲ್ಲ ಈ ಕೇದಾರ್ ಕಡಿಗೆ ಅಂತ ತಿಳ್ಕೊಂಡು ಅಂಥ ಕೆಲವೊಂದು ಅದ್ಭುತವಾದ ಬೇರುಗಳದಾವ. ಅವು ಒಂದೊಂದು ಲಕ್ಷ ರೂಪಾಯಿ ಮಾರ್ಕೊಡ್ತಾರೆ ಅವನ್ನ. ಮಂದಿಗೆ ರೊಕ್ಕ ಅದಾವ, ಹ್ಞೂ ತೊಗೊಂತಾರೆ. ಶಿಲಾಜಿತ್ ಅಂತ ಬರ್ತದೆ, ನಿಮ್ಗೆ ಗೊತ್ತಿಲ್ಲ. ಶಿಲಾಜಿತ್ ಅಲ್ಲಿ ಒರಿಜಿನಲ್ ಸಿಗ್ಬೇಕು ಅಲ್ಲೇ, ಆದರೆ ಡೂಪ್ಲಿಕೇಟ್ ಶಿಲಾಜಿತ್ ಹತ್ತು ಹತ್ತು ಸಾವಿರಕ್ಕೊಂದು ಡಬ್ಬಿ ಕೊಡ್ತಾರೆ ಅಲ್ಲಿ. ನಾ ಏನು ಹೇಳಬೇಕು ಅವ್ರಿಗೆ? ಮೊದ್ಲು ಹೆಂಗಿತ್ತು, ನಾನು ಸ್ಟಾರ್ಟಿಂಗ್ ಹೋದಾಗ ಹೆಂಗಿತ್ತು, ಈಗ ಹೆಂಗದ? ಮತ್ತು ನಿಮ್ಮನ್ನು ಅಲ್ಲಿ ಕರ್ಕೊಂಡೋಕ್ಕಿನಿ, ಇಲ್ಲಿ ಕರ್ಕೊಂಡೋಕ್ಕಿನಿ, ಅಷ್ಟು ರೊಕ್ಕ ಕೊಡು ಇಷ್ಟು ರೊಕ್ಕ ಕೊಡು ಅಂತಾರೆ, ಅದನ್ನು ಮಾಡಿಸ್ತೀನಿ ಇದನ್ನು ಮಾಡಿಸ್ತೀನಿ ಅಂತಾರೆ. ಡೇಂಜರಸ್ ಅದ ಅಲ್ಲಿ. ಇನ್ನೂ ಎಷ್ಟು ಮಂದಿ ಡೇಂಜರಸ್ ಅದಾರಪ್ಪ ಅಂದ್ರೆ ತಾಂತ್ರಿಕರು ಅದಾರ ಅಲ್ಲಿ, ತಾಂತ್ರಿಕರು ಅದಾರ. ಯಾರೊಳಗೆ ಏನದ ಗೊತ್ತಿಲ್ಲ. ಅಲ್ಲಿ ಬಂಗಾಲಿ ಜಾದು ಮಾಡೋರು ಅದಾರ. ನಿಮ್ಮನ್ನು ನಾಯಿ ವಿಚಾರ ಕರ್ಕೊಂಡು ಹೋಗ್ತಾರೆ. ಅವ ಹೇಳಿದ್ದ ಕೇಳ್ಬೇಕು ನೀವು. ಬಾ ಹೋಗು ಬಾ ಅಂತ ನೀವು ಹೊಂಟ್ಬಿಡ್ತೀರಿ ಸುಮ್ಮನೆ. ಏ ನಿಮ್ದು ಇದನ್ನ ಕಳ್ಕೊಂಡ್ಬಿಡ್ತೀರಿ, ಸ್ಥಿಮಿತ ಕಳ್ಕೊಂಡ್ಬಿಡ್ತೀರಿ, ನಿಮ್ಮ ವೈಯಕ್ತಿಕ ಇದನ್ನು ಕಳ್ಕೊಂಡ್ಬಿಡ್ತೀರಿ. ಯಾವ ಹೊತ್ತಿನ ಯಾವ ಡೇಂಜರಸ್ ಆಸಾಮಿ ನಿಮ್ಮನ್ನು ಎದುರಿಸ್ತಾರೆ ಗೊತ್ತಿಲ್ಲ.
ಹಂಗಾಗ್ಬಿಟ್ಟೈತಿ ಈಗ ಅದು. ಇದನ್ನು ಹೇಳಕ್ಕೆ ನನಗೆ ಭಾಳ ವಿಷಾದ ಅನ್ಸುತ್ತೆ. ಅಲ್ಲಿ ಬರೀ ಎಲ್ಲಿ ಬೇಕಲ್ಲೇ ಇದು ಬಂದವು, ಏನೋ ಇದು, ಅವು ಏನು ಇದನ್ನು ಮಾಡೋದು, ಏನು ಕ್ರೇಜಿ ವರ್ಲ್ಡ್, ಅದು ಚ ದೊಡ್ಡ ಚಕ್ರ, ಮತ್ತು ಇದನ್ನು ಮಾಡೋದು,
ಹ್ಮ್.
ಸ್ವಿಮ್ಮಿಂಗ್.
ಅವು ಏನಂತಾವು ಅಮ್ಯೂಸ್ಮೆಂಟ್, ಅಮ್ಯೂಸ್ಮೆಂಟ್ ಪಾರ್ಕ್ ಟೈಪ್ ಆಕಾವ ಎಲ್ಲ.
ಹ್ಮ್.
ಬರೀ ಸುಮ್ಮನೆ ಮನೋ ಮನೋರಂಜನೆ, ಆಧ್ಯಾತ್ಮ ಸಾಧನೆ ಇಲ್ಲ. ಎಲ್ಲಿಂದ ಹರಿದ್ವಾರ ದಾಟಿದ ಕೂಡಲೇ ಶುರು ಆಗುತ್ತೆ ಕರೆ, ಅದು ಅಲ್ಲಿ ಸಣ್ಣಗೆ ಸಣ್ಣಗೆ ದೇವಪ್ರಯಾಗ, ವಿಷ್ಣು ಪ್ರಯಾಗ, ಜೋಶಿ ಮಠ, ಶ್ರೀನಗರ ಅಂತ ಬರ್ತದೆ ಅಲ್ಲೇ. ಬದ್ರಿನಾಥಕ್ಕೆ ಹೋಗ್ಬೇಕಾದ್ರೆ ಜೋಶಿ ಮಠ ಅಂತ ಬರ್ತದೆ, ಆಲಿ ಅಂತ ಬರ್ತದೆ, ಹೌದಾ? ಅಲ್ಲಿ ಇನ್ನೂ ಒಂದಂದ್ರೆ ಗುರುದ್ವಾರ ಅಂತ ಬರ್ತದೆ, ನಾನಕ್ ಹೇಮಕುಂಡ ಸಾಯಿಬಾ ಅಂತ ತಿಳ್ಕೊಂಡು ಹೇಮಕುಂಡ ಸಾಯಿಬಾ ಅಂತ ಬರ್ತದೆ.
ಹ್ಮ್. ನಾನಕ್. ಹ್ಮ್.
ಹೇಮಕುಂಡ ಸಾಯಿಬಾ ಮೊದಲ ವ್ಯಾಲಿ ಆಫ್ ಫ್ಲವರ್ ಅಂತ ಬರ್ತದೆ. Valley of flower, valley of flower ಅಂತ ತಗೊಂಡು ಜಗತ್ತಿನಾಗ ಇರ್ಲಾರ್ದು ಹೂಗಳು ಅಲ್ಲಿದಾವು. ಒಟ್ಟ ಹಿಮ ಕರಗಿ ಹಿಂಗೆ ಇದು ಆತಿಲ್ಲೋ, ಯಾ ನಮೂನೆ ಹೂರಿ. ಪ್ರತಿಯೊಂದು ಮಹಾಭಾರತದ ಕೂಡ ರಾಮಾಯಣ ಕೂಡ ಟಚ್ ಅದಾವ. ಅಲ್ಲಿ ಕೆಲವು ಹೂಗಳು ಅದಾವಲ್ಲ, ಆ ವಾಸನೆ ತಗೊಂಡ್ರೆ ಬೇಹೋಶಾಗಿ ಬೀಳ್ತಾವ. ಹುಚ್ಚುಚ್ಚ ನಮ್ಗೆ ಗೊತ್ತಿಲ್ಲಕಪ್ಪ ಅಂದ್ರೆ ಏ ಚಂದ ಐತಿ ಅಂತ ಸುಮ್ಮನೆ ವಾಸನೆ ತೊಗೊಂಡ್ರೆ ಮುಗೀತು. ಯಾವ್ದಾದ್ರು ತಪ್ಪಲ ಹಿಡ್ಕೊಂಡ್ರೆ ಅದು ತಪ್ಪು ಕಟ್ಟಕ್ಕವು ಕೈ
ಹ್ಮ್. ಹೌದು.
ಅಂಥವದಾವು. ಒಬ್ಬಾಕಿ ಮ ಒಂದು ಹುಡುಗಿ ಆಡ್ಕೊಂತ ಆಡ್ಕೊಂತ ಒಂದು ತಪ್ಪಲ ಮುಡ್ತು, ತಪ್ಪಲ ಮುಟ್ತು, ತಪ್ಪಲ ಮುಟ್ಟನ ಅದು ತಪ್ಪಲ ಮುಟ್ಟಿ ಚಲ್ತು ಮುಂದೆ ಚಾಕ್ಲೇಟ್ ತಿನ್ನ ಮುಂದೆ ಸ್ವಲ್ಪ ಬಾಯಿ ಬರ್ಸ್ಕೊಂಡೈತಿ, ಜಿಗಳಿಗೆ ಸುಣ್ಣ ಸಂಡ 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 ಒಟ್ಟನಿಲ್ಲ ಒಂದು. ಅದನ್ನ ಅಲ್ಲಿ ಡಾಕ್ ಡಾಕ್ಟರ್ ಸಿಗುದಿಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ದವಾಖಾನೆನೇ ಇಲ್ಲ ಅಲ್ಲಿ. ಯಾಕೆ ಯಾರಿಗೂ ಏನೂ ಆಗೋದಿಲ್ಲ ಕರೆ, ಆ ಇಂಥದ್ದು ಅಡ ಅಡಾಪ್ಟ್ ಮಾಡ್ಕೊಂಡ್ಬಿಟ್ರು. ಅವಾಗ ಅಲ್ಲಿ ವೈ ವೈದ್ಯ ಅಂತಲ್ಲ, ನಮ್ಮಂಥವ್ರ ನಮ್ಮಂಥವ್ರ ಒಬ್ಬ ಅವ್ನು ಗೊತ್ತಿತ್ತು ಅದು ಏನು ನೀನು ಹಿಂಗಾಗಿದೆ ಅಂತ ಹೇಳಿದ್ರು ಅವರು. ಮತ್ತೊಂದು ತಪ್ಪಲು ತೊಗೊಂಬಂದ ಕುಂಡಿಗೆ ಒರೆಸ್ಬಿಟ್ಟ, ಗಪ್ಪ ಸಂಡಾಸ ಗಪ್ಪ. ಮುಂದೆ ಏಳು ದಿವ್ಸ ಬಂದಿಲ್ಲ ಆಕಿಗೆ ಸಂಡಾಸ. ಆ ಖುಷಿಗೆ ಏಳು ದಿವ್ಸ ಸಂಡಾಸ ಬರಲಿಲ್ಲ. ಹಂಗ್ರಿ, ಒಂದ್ ಎಲೆ ತಿಂದ್ರೆ ಸಂಡಾಸ ಆಗ್ತದ, ಒಂದ್ ಎಲೆ ತಿಂದ್ರೆ ಸಂಡಾಸ ಗಪ್ಪಾಗತ್ತ, ಒಂದ್ ಎಲೆ ತಿಂದ್ರೆ ಸಾತ್ ಹೊಕ್ಕಿ, ಒಂದ್ ದಿವ್ಸ ತಿಂದ್ರೆ ಕೈ ಕಟ್ಟಾಕ, ಒಂದ್ ದಿವ್ಸ ತಿಂದ್ರೆ ಜು ಮೂರ್ಛೆ ಹೊಕ್ಕಿವಿ. ಹೌದಾ? ಏನು ಅದ್ಭುತ, ಏನು ಅದ್ಭುತ. ವ್ಯಾಲಿ ಆಫ್ ಫ್ಲವರ್, ಪುಷ್ಪ ಕಣಿವೆ ಅಂತಾರೆ ಅದಕ್ಕೆ, ಪುಷ್ಪ ಕಣಿವೆ. ಅದು ನೋಡ್ಬರ್ರಿ, ಹೇಮಕುಂಡ ಸಾಯಿಬ ಅಂತದ ಸಿಖ್ಖರ ಗುರುದ್ವಾರದು.
ವ್ಯಾಲಿ ಆಫ್ ಫ್ಲವರ್ ಎಲ್ಲಿ ಬರುತ್ತೆ?
ಅಲ್ಲಿ
ಗುರುದ್ವಾರ.
ಗೋವಿಂದ ಘಾಟ್ ಅಂತ ಬರುತ್ತಮ್ಮ, ಗೋವಿಂದ ಘಾಟ್ ಅಂತ ಬರುತ್ತೆ ಬದ್ರಿನಾಥ್ಗೆ ಹೋಗ್ಬೇಕಾದ್ರೆ. ಗೋವಿಂದ ಘಾಟದಿಂದ ಹತ್ತೊಂಬತ್ತು ಕಿಲೋಮೀಟರ್ ಅದು. ಯಾವ್ದು ಏರ್ಬೇಕು ಅದನ್ನ.
ಏರಿ ನೋಡಿ.
ಏರಾಕ್ ಬರುದು ನಿಮಗೆ. ಅದಕ್ಕೆ ಸತ್ತಾಗಿ ಹೊತ್ಕೊಂಡು ಹೋಗ್ತಾರಲ್ಲ ಹಂಗೆ ಇದ್ದಾಗ ಹೊತ್ಕೊಂಡು ಹೋಗ್ತಾರೆ ಮ್ಯಾಗ.
ಹಾಂ.
ಈಗ ಶಬರಿಮಲೆ ಅಯ್ಯಪ್ಪನ ಹಂಗೆ ಏನು ನನಗೂ ನನಗೂ ಏರಕ್ಕಾಗಲ್ಲಮ್ಮ.
ಹ್ಮ್, ಡೋಲಿ ಎಲ್ಲ.
ನನಗೂ ಕರ್ಕೊಂಡು ಹೋದ್ರ ಮ್ಯಾಗ ನಾಲ್ಕು ಮಂದಿ ರೀ ಪಾಪ. ಏನು ನನಗೆ ನಾಲ್ಕು ಮಂದಿ ಮ್ಯಾಗ ಕುತ್ಕೊಂಡು ಹೊರಗು ಹಿಂಗೆ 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 ಹೊಕ್ಕಿದ್ವಿ. ನನಗೆ ಅನ್ನಿಸ್ತು, ದೇವ್ರ ನಾನು ಸತ್ತಾಗ ಹಿಂಗೆ ಹೊತ್ಕೊಂಡು ಹೋಗಿದ್ದನ್ನು ನಾನು ನೋಡೋದಿಲ್ಲ.
ಎಷ್ಟು ಮಜಾ ಐತಲ್ಲ.
ಜೀವಂತ ಇದ್ದಾಗ ಹೊತ್ಕೊಂಡು ಹೊಂಟಾರಲ್ಲ ಪುಣ್ಯಾತ್ಮರು ಅಂತ ಅವ್ರ ಖಾಲಿ ಖಾಲಿ ಬಿದ್ದು ನಾನು ಕರೆ ಹೊಳೆ ಬಿದ್ದಿಂದ ಸುರಕ್ಷಿತವಾಗಿ ಸುರಕ್ಷಿತ ಕರ್ಕೊಂಡ್ಬಂದ್ರೆ ಅಯ್ಯಪ್ಪ ಅಂತ. ಒಮ್ಮೆ ಆ ಶಬರಿಮಲೆ ಅಯ್ಯಪ್ಪಗೂ ಹೋಗ್ರಿ. ಭಾಳ ನನಗೆ ಒಟ್ಟ ಈ ಎಪ್ಪತ್ನಾಲ್ಕು ವರ್ಷ ಆದ್ಮೇಲೆ ಹೋಗಿ ಬಂದೆ ನೋಡ್ರಿ ಹೋದ ವರ್ಷ. ಅದು ನಮ್ಮ ಒಬ್ಬ ಶಿಷ್ಯ ಕರ್ಕೊಂಡು ಹೋದ ಎಪ್ಪತ್ನಾಲ್ಕು ವರ್ಷದ ಮೇಲೆ.
ಹ್ಮ್.
ನಾನು ಶಬರಿಮಲೆ ಅಯ್ಯಪ್ಪ ಹೋಗಿ ಮಂದಿ ಹೋಗ್ತಿರ್ತಾರೆ, ನಮ್ಮ ಇರುಮುಡಿ ಕಟ್ಟಬೇಕು, ಅದು ಆಗಬೇಕು, ಇದು ಮಾಡ್ಬೇಕು ಅಂತಿದ್ರು. ಹಾಗಾದ್ರೆ ನಾವೇನು ಹೋಗೋದು ಆಗೋದು ಬಿಡು ಅಂತ್ಕೊಂಡಿದ್ದೆ. ಅವ ಯಾವುದೋ ಒಂದು ಸಂದರ್ಭದೊಳಗೆ ಹುಣ್ಣಿಮೆ ಟೈಮ್ದಾಗ ನನ್ನ ಶಿಷ್ಯ ಪಿರಿಯಾಪಟ್ಟ ನನ್ನ ಶಿಷ್ಯ ಅದನು ಪ್ರತಿ ವರ್ಷ ಒಂದು ಎರಡು ಇದನ್ನು ಮಾಡ್ತಾನೆ ನಾವು, ವಿನೋದ ಪಿ ಎನ್ ಅಂತಿಕೊಂಡು ಭಾಳ ಶ್ರದ್ಧಾ ನನ್ನ ಮ್ಯಾಗ. ಹೌದಾ, ಕರ್ಕೊಂಡು ಹೋದ. ಒಂದು ಅದ್ಭುತ ದಿವ್ಯ ದರ್ಶನ ಆಯಿತು ಅಯ್ಯಪ್ಪ ಸ್ವಾಮಿದು. ನನಗೆ ಹಿಮಾಲಯ ನೋಡ್ಬೇಕಿದ್ದಲ್ಲ, ಇದು ಒಂದು ವಿಶೇಷ ಅನಿಸ್ತು ನನಗೆ. ಆ ಮೇರೆ ಬೆಟ್ಟ ಏರಿಸಿದ್ದು, ನಾನು ನಾಲ್ಕು ಮಂದಿ ಹೊತ್ಕೊಂಡು ಹೋಗಿದ್ದು, ವಾ ಅಂದೆ ನಾನು. ಈಗಲೇ ಅನುಭವ ಆತಲ್ಲಪ್ಪ ಯಪ್ಪ ಅಂತ ತಿಳ್ಕೊಂಡು.
ಅಲ್ಲೂ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸುತ್ತಂತಲ್ರಿ ಅದು.
ಆ
ಅಲ್ಲೆಲ್ಲ ಇದು ಪ್ರಕೃತಿ ತುಂಬಾ ಚೆನ್ನಾಗಿದೆ ಅಂತ ಕೇಳಿದೆ ನಾನು.
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಮಾ. ಅದಕ್ಕೆ ಅಡ್ಡಾಡ್ತಾ ಬರ್ರಿ. ಹ್ಞೂ ಅದಕ್ಕೆ ಒಂದು ಹಿರಿಯರು ಏನು ಶಾಸ್ತ್ರ ಮಾಡ್ರಪ್ಪ ಅಂದ್ರೆ, ಈಗ ಬಂದಿರಲ್ಲ, ಹತ್ತು ದಿವ್ಸ ಬಿಟ್ಟು ಬಂದಿರಲ್ಲ, ಹಂಗೆ ಹತ್ತು ದಿವಸ ಇಪ್ಪತ್ತು ದಿವಸ ಬಿಟ್ಟು ಬಿಟ್ಟು ಹೋಗಕ್ಕೆ ಕಲೀರಿ ಸಂಸಾರ. ಯಾಕಂದ್ರೆ ನೀವೇನು ತಿಳ್ಕೊಂಡ್ರಿ, ಸಂಸಾರ ಬಿಟ್ಟು ಹೋಗಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡ್ರಿ. ಬಿಟ್ಟು ಬಿಟ್ಟು ಹೋಗಕ್ಕೆ ಕಲೀರಿ, ಟ್ರೈನಪ್ ಕೊಡ್ರಿ ಅದಕ್ಕೆ. ಯಾಕೆ ಒಂದು ದಿವ್ಸ ಪರ್ಮನೆಂಟ್ ಬಿಟ್ಟು ಹೋಗ್ಬೇಕಲ್ಲ, ಒಂದು ದಿವಸ
ಸಡನ್ನಾಗಿ ಜಾಸ್ತಿ ಆಗೋಕ್ಕಿಂತ ಆವಾಗ ಅವಾಗ ಅವಾಗ.
ಪರ್ಮನೆಂಟ್ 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 ಬಿಟ್ಟು ಹಾಕಿಲ್ಲ, ಪರ್ಮನೆಂಟ್ ಬಿಟ್ಟು ಹಾಕಿರಲ್ಲ, ಅದಕ್ಕೆ ರೂಢಿ ಮಾಡಿಸ್ರಿ.
ಬಿಟ್ಟು ಹೋಗ್ತೀನಿ. ಹಾ, ಗ್ಯಾರಂಟಿ. ನಾ ಹೇಳದೆ ಹೇಳಾರ.
ಇದನ್ನು ಹೇಳಿ.
ಬಂದಿವಲ್ಲ.
ಇದನ್ನ ಮಾಡಂತ ಸಹಿತ ಹೇಳಂಗಿಲ್ಲ.
ಹಾಂ.
ಅಲ್ಲ, ಇದು ಹೇಳಿ ಬಂದಿವ.
ಇದು
ಪರ್ಮನೆಂಟ್ ಬಿಟ್ಟು ಹೋಗ್ಬೇಕು. ಅದಕ್ಕೆ ಅದಕ್ಕೆ ರೂಢಿ ಮಾಡ್ಕೋರಿ, ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ,
ಅದಿದ್ದಾಗ ಮಾಡ್ತಾರೆ.
ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ. ಅಂದ್ರೆ ರೂಢಿ ಆಗ್ತದ ಅದಕ್ಕೆ ಮನಸ್ಸಿಗೆ. ಅಂದ್ರೆ ಹೋಗಿ ಮುಂದೆ ನಕ್ಕೊಂತ ಹೋಗ್ತಾರ ನಾವು. ಹಾ, ಬಿಟ್ಬಿಟ್ಟು ಬಂದಾಗ ರೂಢಿ ಐತಲ್ಲ, ಬಿಟ್ಟು ಹೋಗ್ತೀನಿ ಪರ್ಮನೆಂಟ್. ಅವಾಗ ಹೋಗ್ತಿದ್ದೆ ಬರ್ತಿದ್ದೆ, ಹೋಗ್ತಿದ್ದೆ ಬರ್ತಿದ್ದೆ, ಈಗ ಪರ್ಮನೆಂಟ್.
ಹೌದು.
ಗಟ್ಟಿ ಧೈರ್ಯ ಮಾಡಕ್. ಅವ್ರಿಗೂ ಏನ್ ಅನ್ಸಲ್ರಿ ಮನೇಲಿ ಇದ್ದ ಇರ್ಬೇಕು.
ಕರೆಕ್ಟ್.
ಯಾಕಂದ್ರೆ ನಾವು ಬಿಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೋಗ್ತಿದ್ದಂಗೆಲ್ಲ ಅವ್ರಿಗೆ ಅವ್ರಿಗೂ ಅದಕ್ಕೆ.
ಹಾ, ಅವರು ಅವ್ರಿಗೂ ಶಾಕ್ ಆಗುದಿಲ್ಲ, ನಿಮಗೂ ಶಾಕ್ ಆಗುದಿಲ್ಲ.
ಬಿಟ್ಟು ಹೋದಾಗ ಅವರೆಲ್ಲ ಕಲ್ಕೊಂಡಿರ್ತಾರೆ ಹೆಂಗ್ ಮಾಡ್ಬೇಕಂತ.
ಹಾಂ.
ಹೌದಲ್ಲ?
ಅಲ್ರಿ, ಜೀವ ಹೋಗಿಂದ ಶಾಕ್ ಆಗೇ ಆಗುತ್ತಲ್ರಿ.
ಏ ಎರಡು ದಿವಸ ಅಮ್ಮ, ಮೂರನೇ ದಿವಸ ಉಂಡಿ ತಿಂತಾರ, ಉಂಡಿ ಜಿಲೇಬಿ ತಿಂತಾರ.
ಅಷ್ಟೇ ಅಷ್ಟೇ.
ಹಾ, ಹೌದು,
ಮೂರನೇ ದಿವ್ಸಕ್ಕೆ
ಮೂರ್ ದಿವ್ಸ ಬಾಳ ಆಯ್ತ್ರಿ ಗುರುಜಿ.
ಬಾಳೆಹಣ್ಣು.
ಮೂರನೇ ದಿವ್ಸಕ್ಕೆ ಉಂಡಿ ಜಿಲೇಬಿ ತಿನ್ನಕತ್ತಾರ ನಾವು.
ಹಾ.
ಮುಂದೆ ಯಾರು ಬಂದಾಗ ಅಯ್ಯೋ ಬಂದಿರ, ಮತ್ ಒಂದೇ ನಿಮಿಷ ಗಪ್ಪ, ಮತ್ ಯಾರ ಬರ್ಬೇಕು ಅಯ್ಯೋ ಬಂದ್ರ ಬಂದ್ಬಿಡು, ಮತ್ ಗಪ್ಪ.
ಸ್ವಾಮೀಜಿ ಇದು.
ಒಂದ್ ಎರಡು ನಿಮಿಷ ತೊಳಗುಲ್ರಿ ಅವರು,
ಹೌದು.
ಅವಾಗ ಅಲ್ರಿ, ಹಂಗ ಅಳಾಕ ಒಬ್ರು ಹಲಿಗೆ ಹೊಡ್ಯಾಕ ಇರ್ತಿದ್ರಂತ್ರಿ, ಯಾರ ಬರ್ತಿದ್ರ ಹಲಿಗೆ ಹೊಡೆದು.
ಎರಡು ನಿಮಿಷ ತೊಳಗುದಿಲ್ಲ. ಹಂಗದ ಬದುಕು. ಯಾರು ಯಾರು ಅಳುದಿಲ್ರಿ. ನೀ ಯಾರು ನೀ ತಿಳ್ಕೊಂಡ್ರಿ ನಾ ಸತ್ರ ನನ್ನ ಮನಿ ನಡೆಯುದು ಭಾಳ ಕಠಿಣ ಐತಂತೀರಿ.
ಅಯ್ಯೋ,
ಇಲ್ಲ ರೀ, ಇಲ್ಲ.
ಚೆನ್ನಾಗಿ.
ಯಾರು ಅದಕ್ಕೆ ಹಿರಿಯರ್ ಗಾದಿ ಮಾಡ್ಯಾರ, ಅಕ್ಕ ಸತ್ರ ಅಮಾವಾಸ್ಯೆ.
ಅಮಾವಾಸ್ಯೆ ನಿಲ್ಲಂಗಿಲ್ಲ.
ನಿಂದ್ರಲ್ಲ.
ಹ್ಮ್.
ಈ ಸತ್ಯವನ್ನು ತಿಳ್ಕೊಂಡು ಬಾಳೆ ಮಾಡಿ ಸುಖಿ ಭವ. ಇದು ಅಂದಂಗ ನಾಳೆಗೆ ಇಷ್ಟ ಜನ ಇರ್ತಿರೋ ಹೋಗ್ತಿರೋ, ಅದು ನಾಳೆ ಕ್ಲಾಸು ನಾನು ಕಂಡಕ್ಟ್.